ಬೆಂಗಳೂರು ಗ್ರಾಮಾಂತರ ಹೊಸಕೋಟೆ ವ್ಯಾಪ್ತಿಯಲ್ಲಿ ನಡೆದಿರುವಂಥ ದುರ್ಘಟನೆ. ಕೆ ಎಸ್ ಆರ್ ಟಿ ಸಿ ಹಾಗೂ ಕ್ಯಾಂಟರ್ ನಡುವೆ ಒಂದು ಭೀಕರ ಅಪಘಾತ ನಡೆದಿದ್ದು.
ಇಂದ ಸುಮಾರು ಒಂದು ಹದಿನಾಲ್ಕು ಜನ ಮೇಲೆ ಇಲ್ಲಿ ಗಾಯ ಗಂಭೀರವಾಗಿರುವಂತದ್ದು. ಇದೇನಪ್ಪಾ ಅಂದ್ರೆ ಕೋಲಾರಕ್ಕೆ ಹೋಗ್ಬೇಕಾಗಿರೋಂತ ಬಸ್ಸು, ಕೆ ಜಿ ಎಫ್ ಹೋಗ್ಬೇಕಾಗಿರೋಂತ ಬಸ್ಸು ಯೂ ಟರ್ನ್ ಮಾಡ್ಬೇಕಾದ್ರೆ ಒಂದು ಲಾರಿ ಬಂದು ಹೊಡೆದಿರುವಂತದ್ದು. ಸೊ ಈ ಘಟನೆ ನಡೆದಿದ್ದು ತುಂಬಾ ನಮಗೂ ತುಂಬಾ ದುಃಖಕರವಾದ ವಿಚಾರ.
ಬೆಳಗ್ಗೆ ಹೊಸಕೋಟೆ ಕಡೆಯಿಂದ ನಾನು ಮೈಲಾಪುರ ಹೋಗ್ತಾ ಇದ್ದೆ. ಆ ಟೈಮಲ್ಲಿ ಒಂದು ದೊ- ದೊಡ್ಡ ಲಾರಿ ಇಲ್ಲಿ ಯೂ ಟರ್ನ್ ಆಗ್ತಾ ಇದ್ರು. ಅಂದ್ರೆ ಹೊಸಕೋಟೆ ಕಡೆಯಿಂದ ಬಂದು ಕೋಲ ಬೆಂಗಳೂರು ಕಡೆಗೆ ಯೂ ಟರ್ನ್ ಆಗ್ತಾ ಇದ್ದ ಸಮಯದಲ್ಲಿ ನಾನು ಸೆಂಟ್ರಲ್ ಲೈನ್ ಅಲ್ಲಿ ನಿಂತ್ಕೊಂಡಿದ್ದೆ. ನನ್ನ ಪಕ್ಕದಲ್ಲಿ ಬಸ್ ಫುಲ್ ಫಾಸ್ಟ್ ಅಲ್ಲಿ ಬಂದು ಕಂಟ್ರೋಲ್ ಮಾಡಕ್ ಆಗ್ದಿರಾ ಆಪೋಸಿಟ್ ರೋಡ್ ಅಲ್ಲಿ ಹೋಗಿ ಒಂದು ಕ್ಯಾಂಟರ್ ಆ ಕಡೆಯಿಂದ ಬರ್ತಾ ಇದೆ ಅಂತ ಕ್ಯಾಂಟರ್ಗೆ ಹೋಗಿ ಡಿಕ್ಕಿ ಹೊಡೆದು ಮತ್ತೆ ಗಾಡಿ ಯೂ ಟರ್ನ್ ಆಗಿ ಇಲ್ಲಿ ಬಂದು ನಿಂತಿರೋದು.
ಅಂದ್ರೆ ಲಾರಿ ಡ್ರೈವರ್ಗೆ ಏನಾದ್ರು ಹೆಚ್ಚು ಕಮ್ಮಿ ಆಗಿದೆ?
ಲಾರಿ ಡ್ರೈವರ್ಗೆ, ಇವರು ಕ್ಯಾಂಟರ್ ಡ್ರೈವರ್ಗೆ ಅಂದ್ರೆ ಇಬ್ರಿಗೂ, ಇಬ್ರು ಇದ್ರು ಅದ್ರಲ್ಲಿ ಇಬ್ರಿಗೂ ಸ್ವಲ್ಪ ಜಾಸ್ತಿ ಡ್ಯಾಮೇಜ್ ಆಗಿದೆ. ಬಟ್ ಬಸ್ಸಲ್ಲಿ ಏನು ಅಂತ ತೊಂದರೆ ಏನು ಆಗಿಲ್ಲ, ಸಣ್ಣ ಪುಟ್ಟ ಏಟುಗಳಾಗಿದೆ. ಲಾರಿ ಲಾರಿ ಒಂದು ಯೂ ಟರ್ನ್ ಆಗ್ತಾ ಇದೆ ಅಂತ ಬಟ್ ನೋಡ್ಕೊಬೇಕಾಗಿತ್ತು. ಬಟ್ ಏನೋ ಗಾಬರಿಯಲ್ಲಿ ನೋಡ್ಕೊಂಡಿಲ್ಲೇನೋ, ನಾನು ಬಂದು ಗಾಡಿ ನಿಲ್ಸ್ಕೊಂಡೆ. ನನ್ನ ಪಕ್ಕದಲ್ಲೇ ಬಂದ್ರು ಅವ್ರು ಹಿಂದೆಗಡೆ. ನಾನು ಮಿರರ್ ಅಲ್ಲಿ ನೋಡ್ತಾನೆ ಇದ್ದೆ. ಬಟ್ ಫುಲ್ ಫಾಸ್ಟ್ ಅಲ್ಲೇ ಇತ್ತು ಬಸ್ಸು, ಕಂಟ್ರೋಲ್ ಮಾಡಕ್ ಆಗ್ದಿರಾ ಈ ತರ ಆಗಿರೋಂಥದ್ದು.